ಇಳಕಲ್ ನಗರದ ಪೊಲೀಸ್ ಸ್ಟೇಷನ್ ಹತ್ತಿರದಲ್ಲಿ ನಿರ್ಮಾಣವಾಗುತ್ತಿರುವ ಇಂದಿರಾ ಕ್ಯಾಂಟೀನ್ ಕಾಮಗಾರಿಯನ್ನು ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ್ ವೀಕ್ಷಣೆ ಮಾಡಿದರು. ನಂತರ ಶಾಸಕರು ಕಾಮಗಾರಿಯನ್ನು ಪರಿಶೀಲಿಸಿ ಅಧಿಕಾರಿಗಳಿಗೆ ಗುಣಮಟ್ಟದಲ್ಲಿ ನಿರ್ಮಿಸಿ ಎಂದರು. ನಂತರ ಸ್ಟೇಷನ್ ಹಿಂದುಗಡೆಯಲ್ಲಿ ಇರುವ ಜಾಗದಲ್ಲಿ ನಿರ್ಮಿಸುವ ಈಜುಕೊಳದ ಕಾಮಗಾರಿಯನ್ನು ನೀಲಿನಕ್ಷೆಯನ್ನು ಅಧಿಕಾರಿಗಳ ಸಮ್ಮುಖದಲ್ಲಿ ಭೇಟಿ ನೀಡಿ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡು ಬೇಗನೆ ಕಾಮಗಾರಿಯನ್ನು ಪ್ರಾರಂಭಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಪೌರಾಯುಕ್ತರಾದ ಶ್ರೀನಿವಾಸ್ ಜಾಧವ್, ಎಡಬ್ಲ್ಯೂ ವಿಠಲ್ ಮಾಶಾಳ್, ನಗರಸಭೆ ಸದಸ್ಯರಾದ ಮೌಲೇಶ್ ಬಂಡಿವಡ್ಡರ್, ಸುರೇಶ್ ಜಂಗ್ಲಿ, ಅಮೃತ್ ಬಿಜ್ಜಲ್, ಮುಖಂಡರಾದ ಶಬ್ಬೀರ್ ಬಾಗ್ವಾನ್, ವಿಜಯ ಮಹಾಂತೇಶ್ ಗದ್ದನಕೇರಿ, ಯಲ್ಲಪ್ಪ ರಾಜಾಪುರ್, ಮಲ್ಲು ಮಡಿವಾಳ ಹಾಗೂ ನಗರಸಭೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಪೂರ ಕಂಪ್ಲೀಟ್ ಹೋಗ್ತದೆ ಸರ್. ಇಂಡೋರ್ ಸ್ಟೇಡಿಯಂ ಅಂತೂ ನಾವು ಸಪ್ರೇಟ್ ಕಟ್ಟಾಕ್ತೀವಿ ಸರ್. ಇದಕ್ಕೇನೈತೆ ಸರ್, ಇದು ನಮ್ಮ ಬ್ರ್ಯಾಂಡ್ ಇನ್ನೊಂದು ಏನು ಸರ್, ಇಲ್ಲಿ ಒಂದು ಪಾತ್ವೆ ಮಾಡಿ ಒಂದ್ ಸೈಡ್ ಈ ಕಡೆ ಪಾರ್ಕಿಂಗ್ ಮಾಡ್ಕೊಂಡ್ ಬಿಟ್ಟಿವಿ ಸರ್. ಈ ಕಡೆ ಬರೋರ್ಗೆಲ್ಲ ಕಡೆ ಮೂವ್ಮೆಂಟ್ ಇದಾವೆ.
ಹ್ಮ್ ಹಾ ಹಾ ಹಾ
ಈ ಕಡೆ ಕಂಪೌಂಡ್ ಇರ್ತೈತಿ, ಇಲ್ಲಿ ಹೋಗೋರು ಪಾರ್ಕಿಂಗ್ ಮಾಡ್ಬೋದು, ಇಲ್ಲಿ ಹೋಗೋರು
ಅಟ್ಲೀಸ್ಟ್ ಈಗ ಪ್ಲಾನ್ ಏನಾಗ್ಬೇಕಂದ್ರೆ ಇಲ್ಲಿ ಕರೆಕ್ಟ್ ಒಂದ್ ಸೈಡು ಇಂಡೋರ್ ಸ್ಟೇಡಿಯಂ ಬಿಲ್ಡಿಂಗ್ ಬರ್ತದೆ, ಒಳಗೆ
ಬಾಗಲಕೋಟೆಯಲ್ಲಿ ಸ್ಟಾಪ್ ಮಾಡ್ಬಿಟ್ಟಿದಾರಂತ. ಇಲ್ಲ, ಇವಾಗ ಮಟ್ಟ ಕಮ್ಮಿ ಮಾಡ್ಬಿಟ್ರು.
ಕಮ್ಮಿ ಮಾಡ್ಬಿಟ್ರೆ ಅದು ಡೈ ಹೊಡ್ಯಾಕದು ಎಲ್ಲ ಬೇಡ ಅಂತ ಹೇಳಿ.
ಕಮ್ಮಿ ಮಾಡಿದ್ದಾರೆ ಅದು. ಸರ್, ಒಂದು ಸಣ್ಣ ಸಬ್ಮಿಷನ್ ಸರ್. ಈ ಡೆಪ್ತ್ ಆದ್ರೆ ಸರ್, ಈಗ ಇಂಟರ್ನ್ಯಾಷನಲ್ ಲೆವೆಲ್ ಯಾರು ಇರೋಲ್ಲ. ಡೆಪ್ತ್ ಆದ್ರೆ ಡೆತ್ ಆಗೋ ಚಾನ್ಸಸ್ ಇರ್ತದೆ ಸರ್. ನಮ್ಮಲ್ಲಿ ಬಾಗಲಕೋಟೆ ಹಂಗಾಗ್ಯಾವ ಸರ್, ನಾಲ್ಕು ಆಗ್ಯಾವ.
ಹ್ಮ್ ಕರೆಕ್ಟಪ್ಪ, ಬೇಕಲ್ಲ. ಈಗ ಅವ್ರು ಟ್ರೈನಿಂಗ್ ಮಾಡ್ಬೇಕಾದ್ರೆ ಹೆಂಗೆ ನೀವು ಏನ್ ಮಾಡ್ತೀರಿ?
ಅದು ಇಂಟರ್ನ್ಯಾಷನಲ್ ಆದ್ರೆ ಸ್ವಿಮ್ಮಿಂಗ್ ಎಲ್ಲ.
ಸಪೋಸ್ ಈಗ ಇಂಟರ್ನ್ಯಾಷನಲ್ ಸ್ವಿಮ್ಮರ್ಸ್ ಹೋಗ್ಬೇಕು, ಪಾರ್ಟಿಸಿಪೇಟ್ ಮಾಡ್ಬೇಕು ಅಂದ್ರೆ they need this kind of pools.
District ಒಳಗೆ ಒಂದರ ಬೇಕಲ್ರಿ ನಮಗೆ.
ಒಂದರ ಬೇಕಲ್ಲ. ಹಾ.
ಈಗ ಮೊದಲು ನಮ್ಮದು ಬಾಗಲಕೋಟೆ.